ಏನು ಅಷ್ಟು ಗಲೀಜಿರೋದಿಲ್ಲ. ನಾವು ಶಬರಿಮಲೆ ವಾಶ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಡಿಪೋ ಅಕ್ಕಿ. Hi friends, welcome to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತು ಗುರುವಾರ ಮಧ್ಯಾಹ್ನ ಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆಲ್ರೆಡಿ ಎರಡೂವರೆ ಆಗಿದೆ, ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಮತ್ತು ಇಲ್ಲಿ ಶಬರಿಮಲೆಯಿಂದ ತಂದಿದಂತಹ ಅಕ್ಕಿ ಮತ್ತು ತುಪ್ಪ ಎಲ್ಲ ಬಳಸ್ಕೊಂಡು ಸ್ವೀಟ್ ಮಾಡಬೇಕಲ್ಲ, ಹಂಗಾಗಿ ಸ್ವೀಟ್ ಪೊಂಗಲ್ ಮಾಡ್ಕೊತಾ ಇದ್ದೀನಿ. ಪ್ರಸಾದನೂ ಸ್ವಲ್ಪ ಇದೆ, ಹಂಗಾಗಿ ಜೊತೆಗೆ ಕೊಟ್ಟರಾಗುತ್ತೆ ಅಂದ್ಬಿಟ್ಟು ಸಿಹಿ ಪೊಂಗಲ್ ಮಾಡ್ಕೊತಾ ಇದ್ದೀನಿ. ನಾನು ಯಾವ ರೀತಿ ಸಿಹಿ ಪೊಂಗಲ್ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಫುಲ್ ಡೀಟೇಲಿಂಗಾಗಿ ತೋರ್ಸಕ್ಕೆ ಅಂದರೆ ಏನೇನು ಹಾಕ್ತೀನಿ ಏನೂ ಎಲ್ಲ ತೋರ್ಸೋಕ್ಕಾಗ್ತಿಲ್ಲ. ಗೋಡಂಬಿ ದ್ರಾಕ್ಷಿ ಖಾಲಿಯಾಗಿದೆ, ತರಬೇಕು. ಸ್ಟೆಪ್ ವೈಸ್ ನಾನು ಯಾವ ರೀತಿ ಹಾಕ್ಕೊಂಡು ಹೋಗ್ತೀನಿ ಅದನ್ನು ತೋರಿಸ್ಕೊಂಡು ಹೋಗ್ತೀನಿ. ಟೈಮ್ ಬೇರೆ ಆಗಿದೆಯಲ್ಲ, ಎಷ್ಟಾಗುತ್ತೋ ಅಷ್ಟು ರೆಡಿ ಮಾಡಿ ಇಟ್ಬಿಟ್ಟು ನನ್ನ ಮಗಳು ಕರ್ಕೊಂಡು ಬಂದಮೇಲೆ ನಾನು ಫುಲ್ ಫಿನಿಶಿಂಗ್ ಕೊಡ್ತೀನಿ. ಹಾಗಾಗಿ ಇವಾಗ ಹೆಸ್ರುಬೇಳೆ ಹುರ್ಕೊತಾ ಇದ್ದೀನಿ, ಬನ್ನಿ ನೋಡ್ಕೊಬರೋಣ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರಲ್ಲ ಅವ್ರಿಗೆಲ್ಲರಿಗೂ ಧನ್ಯವಾದಗಳು ಧನ್ಯವಾದಗಳು. ಇಲ್ಲಿ ನೋಡ್ತಾ ಇರ್ಬೋದು, ಹೆಸ್ರುಬೇಳೆ ಕುಕ್ಕರ್ಗೆ ಹಾಕಿ ಹುರ್ಕೊತಾ ಇದ್ದೀನಿ. ಅದರಲ್ಲೇ ತೊಳೆದು ಒಂದೆರಡು ಸಲ ಆ ಚೆಲ್ಬಿಟ್ಟು ನೀರು ಆದಮೇಲೆ ಅದಕ್ಕೆ ಅಕ್ಕಿ ಹಾಕ್ಕೊಂಡ್ರಾಗುತ್ತೆ. ಸ್ವಲ್ಪ ಇದೆ ಅಕ್ಕಿ, ಇಲ್ಲಿ ನೋಡ್ತಾ ಇರ್ಬೋದು ಸ್ವಲ್ಪ ಇದೆ. ಮತ್ತು ದೇವ್ರದ್ದು ಪ್ರಸಾದ ಎಲ್ಲ ಇದೆ, ಅದಕ್ಕೆ ಇನ್ನೊಂದು ಸ್ವಲ್ಪ ಅಕ್ಕಿನ ನಾನು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊತೀನಿ. ಹೇಗೆ ಮಾಡ್ತೀನಿ ನೋಡ್ಕೊಂಡು ಹಂಗೆ ಇವತ್ತಿನ ವ್ಲಾಗ್ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ. ನೋಡ್ತಾ ಇರ್ಬೋದು, ತೊಗರಿಕಾಯಿ ಸ್ವಲ್ಪ ಸುಳ್ದು ಇಟ್ಟಿದ್ದೀನಿ. ಟೈಮು ನಿಮಗೆ ತೋರಿಸ್ತೀನಿ ನೋಡಿ, ಎರಡೂವರೆ ಆಗಿದೆಯಲ್ಲ, ಹಂಗಾಗಿ ಟೈಮ್ ಆಗಿಬಿಡುತ್ತೆ ಅಂದ್ಬಿಟ್ಟು ಧನ್ವಿತನ ಕರ್ಕೊ ಬಂದಮೇಲೆ ಸುಳ್ಕೊಳ್ಳೋಣ ಅಂತ ಹಾಗೆ ಎತ್ತಿಟ್ಟಿದ್ದೀನಿ. ಬಂದಮೇಲೆ ಸುಳ್ಕೊಂಡ್ರಾಗತ್ತೆ ಅಂತ. ಇಲ್ಲಿ ಹೆಸ್ರುಬೇಳೆನೂ ಕೂಡ ಹುರ್ಕೊತಾ ಇದ್ದೀನಿ. ಸ್ವಲ್ಪ ಸಣ್ಣುರಿ ಮಾಡಿ ಹುರ್ಕೊಳ್ಳೋದ್ರಿಂದ ಕೆಂಪುಗೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು, ಸೀದೋಗ್ಬಿಟ್ರೆ ಅಷ್ಟು ಚೆನ್ನಾಗಿರೋದಿಲ್ಲ, ಹಂಗಾಗಿ ಲೋ ಫ್ಲೇಮಲ್ಲಿ ಮಾಡಿಬಿಟ್ಟು ಹುರ್ಕೋಬೇಕಾಗತ್ತೆ. ಆಲ್ರೆಡಿ ಕೆಂಪು ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಕಲರ್ ಬಂದಿದೆ. ಈಗ ಅದು ಚೆನ್ನಾಗಿ ಹುರ್ಕೊಂಡಿದ್ದೀನಿ ಅಂತ ಒಂದೆರಡು ಸಲ ವಾಶ್ ಮಾಡ್ಕೊಂಬಿಡೋಣ. ಇದು ಒಂದೆರಡು ಸಲ ಅಂತೂ ವಾಶ್ ಮಾಡ್ಕೊಳ್ಳೇಬೇಕು, ಯಾಕಂದರೆ ಹೆಸರು ಬೇಳೆದು ಸ್ವಲ್ಪ ಸ್ಮೆಲ್ಲು ಅದು ಅಷ್ಟು ಚೆನ್ನಾಗಿರೋದಿಲ್ಲ. ಹಂಗಾಗಿ ಒಂದೆರಡು ಸಲ ವಾಶ್ ಮಾಡ್ಕೊಳ್ಳಿ. ಅಕ್ಕಿಲಿ ಏನು ಅಷ್ಟು ಗಲೀಜಿರೋದಿಲ್ಲ, ನಾವು ಶಬರಿಮಲೆಯಿಂದ ತಂದಿರ್ತಾರಲ್ಲ ಆ ಅಕ್ಕಿಲೇನು ಅಷ್ಟು ಗಲೀಜಿರೋದಿಲ್ಲ. ಅಡಿಕೆ ಏನಾದರೂ ಇದ್ದರೆ ಇರುತ್ತೆ ಅಷ್ಟೇ. ಒಂದ್ಸಲಿ ನೋಡ್ಕೊಂಬಿಡೋಣ ಏನಿದೆ ಅಂತ ಅಂದ್ಬಿಟ್ಟು. ಏನಷ್ಟು ಗಲೀಜು ಏನು ಗಲೀಜಿರಲ್ಲ, ಅಡಿಕೆ ಒಂದೆರಡು ಅಡಿಕೆ ಸಿಕ್ತು ಅಷ್ಟೇ. ಈ ಥರ ಒಂದು ಪಾಕೆಟ್ ಕೊಟ್ಟಿರ್ತಾರೆ, ದೇವ್ರದ್ದು ಪ್ರಸಾದದ ಪಾಕೆಟು. ಇದರಲ್ಲಿ ಗಂಧದ್ದು ಸ್ವಲ್ಪ ಈ ಥರ ಗಂಧ ಸ್ಮೆಲ್ ನೋಡಿದ್ರೆ ಅದು ಗಂಧದ ಥರ ಸ್ಮೆಲ್ ಬರ್ತಾ ಇದೆ. ಮತ್ತು ಅದ್ರ ಜೊತೇಲಿ ಕಲ್ಸಕ್ಕರೆ ಮತ್ತು ಒಂದು ಖರ್ಜೂರ ಇದೆ. ಇದು ಗಂಧ ಗಂಧ ಅನಿಸುತ್ತೆ. ಮತ್ತು ಒಂದು ಸ್ವಲ್ಪ ಅರಿಶಿನ ಕುಂಕುಮ ಈ ಪಾಕೆಟಲ್ಲಿ ಇತ್ತು. ಇದು ತೀರ್ಥ, ದೇವ್ರದ್ದು ತೀರ್ಥ ಅಮ್ಮ ಹೇಳ್ತಿದ್ರು, ಮನೆಗೆಲ್ಲ ಹಾಕು ಅಂತ ಹೇಳ್ತಿದ್ರು. ಮತ್ತು ಕಡಲೆಪುರಿ ಕೊಟ್ಟಿದ್ದಾರೆ. ಇದು ನಾವು ಇದು ಮಾಡ್ತೀವಿ ನೋಡಿ, ಸಿಹಿ ಪೊಂಗಲ್ ಮಾಡ್ತೀವಲ್ಲ ಅದಕ್ಕೆ ಹಾಕೋದಿಕ್ಕೆ ಅಂತ ಅಂದ್ಬಿಟ್ಟು ಕಡಲೆಪುರಿ ಇರುತ್ತೆ ಇದರಲ್ಲೇ. ಮತ್ತು ಇದೇನು ಅಂತ ಗೊತ್ತಿಲ್ಲ. ಇದರಲ್ಲಿ ಒಂದು ಈ ಥರ ಮೂರು ಗಂಧದ ಕಡ್ಡಿ ಕೊಟ್ಟಿದ್ದಾರೆ. ಇದು ಪೂಜೆ ಮಾಡುವಾಗ ಹಾಕಿದ್ರಾಗುತ್ತೆ. ಅಕ್ಕಿನೂ ಕೂಡ ಒಂದು ಎರಡರಿಂದ ಮೂರು ಸಲ ವಾಶ್ ಮಾಡ್ಕೊಂಡಿದ್ದೀನಿ, ಯಾಕಂದರೆ ಡಿಪೋ ಅಕ್ಕಿ ಅವರು ಹಾಕ್ಕೊಂಡೋಗಿದ್ದು, ಹಂಗಾಗಿ ಒಂದೆರಡು ಸಲ ವಾಶ್ ಮಾಡಿ ಹಾಕ್ಕೊಂಡಿದ್ದೀನಿ. ಎರಡನ್ನು ಮಿಕ್ಸ್ ಮಾಡಿಕೊಂಡು ಆದಮೇಲೆ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ನೀರನ್ನ ಕೂಡ ಸೇರಿಸ್ಕೊತೀನಿ ನಾನಿಲ್ಲಿ. ನಾನು ನೀರನ್ನು ಇಷ್ಟು ಹಾಕ್ಕೊಂಡಿದ್ದೀನಿ, ಬೇಕಾದರೆ ಬೇಯುತ್ತಲ್ಲ ಆದಮೇಲೆ ನೋಡಿಕೊಂಡು ಸೇರಿಸ್ಕೋಬೋದು. ಈಗ ಇದನ್ನು ಒಂದು ನಾಲ್ಕರಿಂದ ಐದು ವಿಜಿಲೇ ಬರಲಿ, ಯಾಕಂದರೆ ಹೆಸ್ರುಬೇಳೆ ಬೇಯಬೇಕಲ್ಲ, ಹಂಗಾಗಿ ಒಂದು ನಾಲ್ಕರಿಂದ ಐದು ವಿಜಿಲ್ ಬಂದರೂ ಪರವಾಗಿಲ್ಲ.
ಅಕ್ಕಿನ ನಾ ದೇವಸ್ಥಾನದಿಂದ ಏನು ತಂದಿದ್ರು ಅದೇ ಸಾಕಾಯಿತು, ಸಾಕು ಅನ್ನಿಸ್ತು. ಸುಮ್ಮನೆ ವೇಸ್ಟ್ ಮಾಡೋದು ಬೇಡ ಅಂತ ಎಕ್ಸ್ಟ್ರಾ ಅಕ್ಕಿ ಏನು ಹಾಕಲಿಲ್ಲ. ಅದೇ ಅಕ್ಕಿಗೆ ಸ್ವಲ್ಪ ಹೆಸರುಬೇಳೆ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ, ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಹೆಸರುಬೇಳೆ ಹಾಕ್ದಷ್ಟು ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಹಂಗಾಗಿ ಸ್ವಲ್ಪ ಗಟ್ಟಿಯಾಗಿತ್ತು, ಅದಕ್ಕೆ ಬಿಸಿನೀರನ್ನ ಕಾಯಿಸಿ ಕಾಯಿಸಿದ್ದೀನಿ.
ಪ್ಯಾನ್ಗೆ ನಾನಿಲ್ಲಿ ಶಬರಿಮಲೆಯಿಂದ ತಂದಿದ್ದಂಥ ತುಪ್ಪ ತುಪ್ಪದ್ರಲ್ಲಿ ಒಂದೆರಡು ಸ್ಪೂನಷ್ಟು ಈಗ ಯೂಸ್ ಮಾಡಿಕೊಂಡು ಅದರಲ್ಲಿ ಗೋಡಂಬಿ ಮತ್ತು ದ್ರಾಕ್ಷಿ ಎರಡನ್ನೂ ಕೂಡ ಫ್ರೈ ಮಾಡ್ಕೊ ಹುರ್ಕೊತಾ ಇದ್ದೀನಿ.
ಕಾಯಿಸ್ಬಿಟ್ಟು ಅದಕ್ಕೆ ಹಾಕಿದ್ದೀನಿ, ಚೆನ್ನಾಗಿ ಕುದೀತಾ ಇದೆ. ಈಗ.
ಅದು ಸ್ವಲ್ಪ ಕಲರ್ ಚೇಂಜ್ ಆದಮೇಲೆ ಸ್ಟವ್ ಆಫ್ ಮಾಡಿ ಪಕ್ಕಕ್ಕೆ ಎತ್ತಿಟ್ಬಿಟ್ಟು, ಇಲ್ಲೇ ಪಕ್ಕದಲ್ಲಿ ನಾನು ಹೆಸರುಬೇಳೆ ಮತ್ತು ಅಕ್ಕಿನ ಒಂದು ಎರಡು ಮೂರು ವಿಜಿಲ್ ಕೂಗಿಸ್ಕೊಂಡಿದ್ನಲ್ಲ, ಅದು ಅದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕಿ ಕುದಿಯೋದಕ್ಕೆ ಬಿಟ್ಟಿದೆ. ಅದು ಚೆನ್ನಾಗಿ ಕುದಿ ಬಂದು ಚೆನ್ನಾಗಿ ಬೆಂದಿತ್ತು. ಬೆಂದಿದ್ದಾದಮೇಲೆ ನಾನಿಲ್ಲಿ ಬೆಲ್ಲ ಸೇರಿಸ್ಕೊತಾ ಇದ್ದೀನಿ. ಫ್ರೆಂಡ್ಸ್, ಇಲ್ಲಿ ಮೊದಲಿಗೆ ಬೆಲ್ಲವನ್ನು ಸೇರಿಸ್ಕೋಬೇಡಿ. ಫಸ್ಟು ಬೆಲ್ಲ ಸಾರಿ ಅಕ್ಕಿ ಮತ್ತು ಹೆಸರುಬೇಳೆ ತುಂಬ ಚೆನ್ನಾಗಿ ಪರ್ಫೆಕ್ಟಾಗಿ ಬೆಂದಿದೆ ಅಂತ ನಿಮಗೆ ಗೊತ್ತಾದಾಗ ಮಾತ್ರ ಬೆಲ್ಲ ಸೇರಿಸ್ಕೊಳ್ಳಿ. ಬೇಯದೆ ಹೋದರೆ, ಬೇಯೋದು ಮುಂಚೆ ನಾವು ಬೆಲ್ಲ ಸೇರಿಸ್ಕೊಂಡ್ವಿ ಅಂದರೆ ಇನ್ನು ಅದು ಹೆಸರು ಬೇಳೆನೂ ಬೇಯೋದಿಲ್ಲ, ಅಕ್ಕಿನೂ ಬೇಯೋದಿಲ್ಲ, ಮುಳ್ಳಕ್ಕಿ ಆಗಿಬಿಡುತ್ತೆ. ಹಾಗಾಗಿ ಎರಡು ಬೆಂದಿದೆ ಅಂತ ಆದಮೇಲೆ ನಾವಿಲ್ಲಿ ಸ್ವೀಟ್ನ ಅದಕ್ಕೆ ಆ್ಯಡ್ ಮಾಡ್ಕೋಬೇಕಾಗುತ್ತೆ. ನೋಡ್ತಾ ಇರ್ಬೋದು ನೀವು, ತುಂಬ ಚೆನ್ನಾಗಿ ಹೊಂದ್ಕೊಂತು ಮತ್ತು ಚೆನ್ನಾಗಿ ಕುದಿ ಬರ್ತಿದೆ. ಇನ್ನೊಂದು ಸ್ವಲ್ಪ ಸ್ವೀಟು ಬೇಕಿತ್ತು, ಆದಮೇಲೆ ಇನ್ನೊಂದು ಬೆಲ್ಲವನ್ನು ಚೆನ್ನಾಗಿ ಪುಡಿ ಮಾಡಿಕೊಂಡು ನಾನು ಸೇರಿಸ್ಕೊಂಡಿದ್ದೀನಿ. ಆದಮೇಲೆ ತುಪ್ಪದಲ್ಲಿ ಕರೆದಿಟ್ಕೊಂಡಿದ್ದಂಥ ಗೋಡಂಬಿ ದ್ರಾಕ್ಷಿನೂ ಕೂಡ ಇಲ್ಲಿ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಕೊಟ್ಟರೆ ಘಮ ಘಮ ಅಂತ ಸ್ಮೆಲ್ ಬರ್ತಿತ್ತು. ಆ ಸ್ಮೆಲ್ಗೆ ತುಂಬ ಸ್ಮೆಲ್ಲಲ್ಲೇ ಗೊತ್ತಾಗ್ಬಿಡುತ್ತೆ ಅಡುಗೆ ಚೆನ್ನಾಗಿದೆಯಾ ಚೆನ್ನಾಗಿಲ್ವಾ ಅಂತ ಅಂದ್ಬಿಟ್ಟು. ಗೋಡಂಬಿ ದ್ರಾಕ್ಷಿ ಹುರ್ಕೊಂಡಿದ್ದ ಪ್ಯಾನಲ್ಲಿ ಸ್ವಲ್ಪ ತುಪ್ಪ ತೇಲ್ತಾಯಿತ್ತು. ಹಂಗಾಗಿ ವೇಸ್ಟ್ ಮಾಡೋದು ಬೇಡ, ದೇವ್ರದಲ್ವ ಪ್ರಸಾದ ಅದು ಅಂದ್ಬಿಟ್ಟು ಸ್ವಲ್ಪ ರೈಸ್ ಆತ್ರೊಳಿಕೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇನ್ನೊಂದ್ಸಲ ಹಾಕೋತಾ ಇದ್ದೀನಿ. ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಅಲ್ಲಿ ತುಪ್ಪ ಇತ್ತು ಕೆಳಗಡೆ ತಳದಲ್ಲಿ. ಆದಮೇಲೆ ನಾನು ಆಗಲೇ ತೋರಿಸಿದ್ನಲ್ಲ ಕಡಲೆಪುರಿ ಅಂತ ಅಂದ್ಬಿಟ್ಟು ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಟ್ಕೊಳ್ಳೋಣ ಒಂದು ಮಿಕ್ಸು. ಅದು ಕೆಳಗಡೆ ತಳ ಸೀತಾ ಇರುತ್ತೆ ಅಲ್ಲಿ, ಅಂದರೆ ಲೋ ಫ್ಲೇಮ್ ಮಾಡಿದ್ದೀನಿ ನಾನು, ಹಂಗಾಗಿ ಸ್ವಲ್ಪ ತಳ ಕಚ್ತಾ ಇರುತ್ತೆ ಸ್ವೀಟ್ ಆಗಿರೋದ್ರಿಂದ. ಅದನ್ನು ನೋಡಿಕೊಂಡು ಮಿಕ್ಸ್ ಮಾಡಿಕೊಂಡು ಇಲ್ಲಿ ಕಡಲೆ ಬೀಜದ ಪಪ್ಪು ಮಾಡ್ಕೊಂಡಿದ್ದೀನಿ. ಕಡಲೆ ಬೀಜ ಹುರ್ಕೊಂಡು ಅದನ್ನು ಪಪ್ಪು ಮಾಡಿಕೊಂಡು ಹಾಕ್ಕೊಂಡಿದ್ದೀನಿ, ತುಂಬ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ಬಿಟ್ಟೆ ನಾನು, ಸ್ವಲ್ಪ ಕಡಿಮೆ ಹಾಕ್ಕೋಬೇಕಾಗಿತ್ತು. ಒಬ್ರಿಗೆ ಇಷ್ಟ ಆಗುತ್ತೆ, ಒಬ್ಬೊಬ್ರಿಗೆ ಇಷ್ಟ ಆಗಲ್ಲ. ಇದು ಆಪ್ಷನಲ್ಲು, ಹಾಕ್ಕೊಂಡ್ರೆ ಹಾಕೋಬೋದು, ಹಾಕೊಳ್ದಿದ್ರೆ ಸ್ಕಿಪ್ ಮಾಡ್ಬೋದು. ನನಗಿಷ್ಟ ಮತ್ತು ಮಕ್ಳಿಗೆಲ್ಲ ಬಾಯಿಗೆ ಸಿಕ್ಕಿದ್ರೆ ತಿಂತಾರೆ ಅಂತ ಮಾಡಿಕೊಂಡಿದ್ದು. ಆದಮೇಲೆ ನಾನು ದೇವ್ರ ಮನೆಯೆಲ್ಲ ಕ್ಲೀನ್ ಇಷ್ಟೆಲ್ಲ ರೆಡಿ ಮಾಡಿಕೊಂಡು ದೇವ್ರ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ನೋಡ್ತಾ ಇರ್ಬೋದು, ನಾನು ದೇವ್ರ ಪೂಜೆ ಮಾಡೋದಕ್ಕೆ ಮೊದಲು ದೇವ್ರ ಮನೆ ಯಾವ ರೀತಿ ಇದೆ ಅಂತ ನೀವು ನೋಡ್ತಾ ಇದ್ದೀರಲ್ಲ. ನಾನು ಬುಧವಾರ ಸಾರಿ, ನಾನು ಶುಕ್ರವಾರ ಊರಿಗೆ ಹೋಗಿದ್ದು, ಅವತ್ತು ಪೂಜೆ ಮಾಡಿ ಹೋಗಿದ್ದು. ಆದಮೇಲೆ ಹಸ್ಬೆಂಡು ಕೂಡ ಅವತ್ತು ಸಂಜೆ ಅವತ್ತು ಸಂಜೆನೇ ಅವ್ರ ಫ್ರೆಂಡು ಮಗಳು, ಅವ್ರ ಫ್ರೆಂಡ್ ಅವ್ರ ಅಕ್ಕನ ಮಗಳದು ಮದುವೆ ಇದೆ ಅಂತ ಅಂದ್ಬಿಟ್ಟು ಅವರು ಕೂಡ ಹೋಗಿದ್ರಿಂದ ಯಾರೂ ಕೂಡ ಮನೇಲಿ ಇರಲಿಲ್ಲ, ಪೂಜೆನೂ ಕೂಡ ಮಾಡೋಕ್ಕಾಗಿರಲಿಲ್ಲ ದೇವರಿಗೆ. ದೇವ್ರ ಹೂವನೂ ಕೂಡ ಎಲ್ಲ ಒಣಗೋಗ್ಬಿಟ್ಟಿದೆ, ದೇವ್ರ ಮನೆಯೂ ಕೂಡ ಈ ಥರ ಆಗಿದೆ. ಆದಮೇಲೆ ಎಲ್ಲ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡಿದ್ದೀನಿ. ಈ ರೀತಿ ರೆಡಿ ಮಾಡಿದ್ದೀನಿ ದೇವ್ರ ಮನೆನ, ಸಿಂಪಲ್ಲಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು. ಗುರುವಾರ ಆಗಿದ್ದರಿಂದ ದೇವ್ರ ಮುಂದಕ್ಕೆ ಕಲ್ಸಕ್ಕರೆ ಇತ್ತು, ನೈವೇದ್ಯಕ್ಕಿಟ್ಟು ಆದಮೇಲೆ ದೇವ್ರ ಹತ್ರ ದೀಪ ರೆಗ್ಯುಲರಾಗಿ ರಾಘವೇಂದ್ರ ಸ್ವಾಮಿಯವ್ರ ಹತ್ರ ಸ್ವಲ್ಪ ದೀಪ, ತುಪ್ಪದ ದೀಪ ಮತ್ತು ಸಿಂಗಲ್ ದೀಪ ಹಚ್ತೀನಿ. ಕಳ್ಸೋದ ಹತ್ರ ಎರಡು ದೀಪ ಹಚ್ತೀನಿ. ಹೂವನ್ನು ಕೂಡ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಹೂದ ರೇಟ್ ಜಾಸ್ತಿ ಇರೋದ್ರಿಂದ. ಪೂಜೆನೂ ಕೂಡ ಆಯಿತು. ನನ್ನ ಮಗಳಿಗೆ ಶಬರಿಮಲೆಯಿಂದ ಅಣ್ಣ ಆಗಲಿ ಮತ್ತು ಅಣ್ಣನ ಫ್ರೆಂಡ್ಸ್ ಆಗಲಿ ಕೊಡಿಸಿದಂಥ ಗಿಫ್ಟ್ಗಳನ್ನ ಈಗ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಫಸ್ಟಿಗೆ ಅಣ್ಣನ ಕೈಲಿ ಏರ್ ಏರ್ಫೋನ್ ಥರ ಇದೆ, ಅದು ಲೈಟಿಂಗ್ಸ್ ಬರುತ್ತೆ. ಇದು ಬ್ಯಾಂಗಲ್ಸ್ ಥರ ಸ್ಪ್ರಿಂಗ್ ಟೈಪ್ ಬರುತ್ತಲ್ಲ ಅದು, ಅದೆಲ್ಲ ಅಲ್ಲೇ ಹಾಳು ಮಾಡ್ಕೊಂಬಿಟ್ಟಿದ್ದಾರೆ. ಮತ್ತು ಆದಮೇಲೆ ಇದೊಂದು ಬ್ರೇ ಬ್ರೇಸ್ಲೆಟ್ ಥರ ಇದೆ, ಇದು ಸ್ಟೋನ್ ಬ್ರೇಸ್ಲೆಟು. ಮತ್ತು ಇದು ಮಾಮೂಲಿ ಡೈಲಿ ವೇರ್ಗೆ ಹಾಕೋತೀವಲ್ಲ ಆ ಥರ. ನನ್ನ ಮಗಳು ಒಂದು ಹಾಕ್ಕೊಂಡಿದ್ದಾಳೆ, ಮತ್ತು ಅವ್ರ ಫ್ರೆಂಡ್ಗೊಂದು ಹಾಕಿದ್ದಾಳೆ, ಹಸ್ಬೆಂಡ್ಗೊಂದು ಹಾಕಿದ್ದಾಳೆ. ಒಟ್ಟು ಐದು ತೆಗೆಸ್ಕೊಬಂದಿದ್ಲು, ಅದು ಅಣ್ಣನ ಫ್ರೆಂಡ್ಸ್ ಕೊಡಿಸಿದ್ದು. ಮತ್ತು ಇದು ನನ್ನ ಮಗಂದು ವಾಚು, ಮೇಲ್ಗಡೆ ಲೈಟ್ ಬರುತ್ತೆ, ಅದು ಆಟ ಆಡ್ಬೋದು. ಮತ್ತು ನಾರ್ಮಲಾಗಿ ವಾಚ್ ಅದೇನು ಟೈಮಿಂಗ್ಸ್ ತೋರಿಸಲ್ಲ, ಮಗುಗೋಸ್ಕರ ಅಂತ ತಂದಿರೋದು. ಇದು ಗಿಟಾರು, ಸೌಂಡೆಲ್ಲ ಬರುತ್ತೆ, ತುಂಬ ಚೆನ್ನಾಗಿದೆ. ಮತ್ತು ಇದು ನನ್ನ ಮಗಳಿಗೆ ವಾಚು, ಇದು ಟೈಮಿಂಗ್ಸ್ ಎಲ್ಲ ಬರುತ್ತೆ. ಎಷ್ಟು ದಿವಸ ಬಾಳಿಸ್ಕೊ ಬಾಳಿಕೆ ಬರುತ್ತೋ ಅಥವಾ ಎಷ್ಟು ದಿವಸ ಮಡಿಕೊಂತಾರೋ ಗೊತ್ತಿಲ್ಲ, ಅವ್ರ ಖುಷಿಗೋಸ್ಕರ ತೆಗೆದುಕೊಟ್ಟಿದ್ದಾರೆ. ಯಾಕಂದರೆ ಅವ್ರ ವಾಚು ನಾನು ಹಾಕ್ಕೊಂಡು ಬಿಡ್ತಿದ್ನಲ್ಲ, ಹಂಗಾಗಿ ಅವ್ರ ಮಾಮನ ಹತ್ರ ಕೇಳಿ ತೆಗೆಸ್ಕೊಂಬಂದಿದ್ದಾರೆ. ಕರೆಕ್ಟ್ ಟೈಮಿಂಗ್ಸ್ ತೋರಿಸುತ್ತದು. ಇದು ದೇವರು ದೇವ್ರ ಮನೆಗೆ ಅಂತ ತಗೊಂಡಿದ್ದಂಥ ಮರ. ಇದು ಮಾಮೂಲಿ ಬ್ಯಾಂಗಲ್ ಸ್ಟೋರಲ್ಲೇ ಸಿಗುತ್ತೆ. ಇದನ್ನು ಸೆವೆಂಟಿ ರುಪೀಸ್ ಕೊಟ್ಟು ತೊಗೊಂಡೆ. ಫಸ್ಟ್ ಕ್ವಾಲಿಟಿದು ಸೆವೆಂಟಿ ರುಪೀಸ್ ಅಂದರು, ಹಂಗಾಗಿ ತೊಗೊಂಡೆ. ಚೆನ್ನಾಗಿರುತ್ತೆ, ಡೀಸೆಂಟಾಗಿದೆ ಅಂತ ಅಂದ್ಬಿಟ್ಟು. ಮತ್ತು ನನ್ನ ಮಗಳಿಗೆ ಏನೆಲ್ಲ ಗಿಫ್ಟ್ ಸಿಕ್ಕಿದೆ ಅಂತ ಹೇಳಿದ್ದೀನಿ, ಎಲ್ಲವನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನೈಟಿಗೆ ನಾನು ಹಸಿ ತೊಗರಿಕಾಯಿ ಮತ್ತು ಅಣೆ ಸೊಪ್ಪು ಹಾಕಿ ಉಪ್ಸಾರು ಮಾಡಿಕೊಂಡು ಮುದ್ದೆ ಮಾಡಿಕೊಂಡು ರೈಸ್ ಮಾಡ್ಕೊಂಡಿದ್ದೆ. ನಮ್ಮ ಅತ್ತೆಗೆ ಅಂದರೆ ಹಸ್ಬೆಂಡ್ ಅವ್ರ ಅಮ್ಮಂಗೆ ಹುಷಾರಿಲ್ಲ ಅಂತ ಪ್ರೀವಿಯಸ್ ವ್ಲಾಗಲ್ಲಿ ಹೇಳಿದ್ದೀನಿ. ಅವರಿಗೂ ಕೂಡ ಊಟ ಕೊಟ್ಬಿಟ್ಟು ಬಂದು ಗಾಬರಿಲಿ ನಾನು ವೀಡಿಯೋ ಅವಾಗ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಹಂಗಾಗಿ ಲಾಸ್ಟಿಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಇದು ಅಣ್ಣಂಗೆ ಅಂತ ಎತ್ತಿಟ್ಟಿದ್ದು, ಯಾಕಂದರೆ ಅಣ್ಣ ತಿನ್ನೋದಿಲ್ಲ, ಒಗ್ಗರಣೆ ಹಾಕಿರೋದು. ಗುರುವಾರ ಆಗಿರೋದ್ರಿಂದ ರಾಘವೇಂದ್ರ ಸ್ವಾಮಿಯವ್ರಿಗೆ ರಾಘವೇಂದ್ರ ಸ್ವಾಮಿ ದೇವಸ್ಥಾನದಲ್ಲಿ ಕಾಯಿ ಕಟ್ತಿದ್ದಾರೆ, ಹಂಗಾಗಿ ಅವ್ರಿಗೆ ಈರುಳ್ಳಿ ಬೆಳ್ಳುಳ್ಳಿ ಏನು ಕೂಡ ಯೂಸ್ ಮಾಡಿ ಮಾಡೋ ಹಾಗಿಲ್ಲ. ಸಾಂಬಾರಿಗೂ ಕೂಡ ನಾನು ಬೆಳ್ಳುಳ್ಳಿ ಅರಿಯೋದಿ ಬೆಳ್ಳುಳ್ಳಿ ಖಾರಕ್ಕೆ ಹಾಕೋದಿಲ್ಲ, ಒಗ್ಗರಣೆನೂ ಕೂಡ ಮಾಡೋದಿಲ್ಲ.
ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Bye friends.